ಸರ್ ಕಾಫಿ ತಿಂಡಿ. ನೀನ್ ಮೆಕ್ಯಾನಿಕ್ ಎಲ್ಲಿ ಮಾಡ್ದೆ ಇದಾ? ಎಲ್ಲಿ?
ಮದ್ದೂರು ಡಿಪೋ.
ಹೌದಾ? ಮತ್ತೆ ಇದು ಹಾಕ ಬಂದಿದ್ಯಾ ಡ್ರೆಸ್?
ಇಲ್ಲಣ್ಣ, ಸುಮ್ಮನೆ ಹೋಯ್ತಾ ಇರ್ತೀನಿ ಮಾವ ಅಲ್ವಾ.
ಮತ್ತೆ ಹಾ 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 ಹಾ
ನೋಡಿ ತುಂಬಾ ಖುಷಿ ಆಯ್ತು ಅಣ್ಣ.
ಹ್ಮ್
ನಿಜವಾಗ್ಲೂ ನೋಡ್ತೀನಿ ಅನ್ಕೊಂಡಿರ್ಲಿಲ್ಲ. ಎಷ್ಟೊಂದ್ಸಲ ಅವತ್ತು ಇಲ್ಲಿ ಓಡ್ ಬಂದೆ, ನೀವು ಪಾಸ್ ಆಗ.
ಅಣ್ಣ ಹಾಯ್ ಗೋಪಿಣ, ಹಾಯ್ ಹಾಯ್ ಹಾಯ್
ಹಾಯ್.
ಇರ್ಬೇಕಣ್ಣ ಅದೆಲ್ಲ. ಇಲ್ಲ ನೋಡ ನಮ್ಮ ಹುಡ್ಗ ಬಂದವ್ರೆ, ಅಭಿಮಾನಿ ದೇವ್ರು. ತಿಂಡಿ ಮಾಡವ. ಮದ್ದೂರು ಮದ್ದೂರು ಬೆಳಗ್ಗೆಯಿಂದ ಸಿ- ಏನು ಸಿಕ್ಕಿಲ್ಲ ಅಂತ ವಿಡಿಯೋಗಳು ಹುಡುಕ್ತಿದ್ನಲ್ಲಪ್ಪ, ಸಿಗ್ತವೆ ಎಲ್ಲ ಇದ್ದಾವೆ ವಿಡಿಯೋಗಳು ಎಲ್ಲಾರು ಅಂತ ಬರ್ತವೆ. ಹಾಕೋಣಮ್ಮ. ಎಲ್ಲಾರು ಆಲೆ ತಿಂಡಿ ಮಾಡ್ತಾವ್ರ ಅಣ್ಣವರು. ನಾವ್ ಇವಾಗ ಬಂದಿದೀವಿ ತಿಂಡಿ ಮಾಡಕ್ಕೆ. ನಿನ್ ಹೆಸ್ರೇನಮ್ಮ?
ನಾ ಗಗನ ಅಂತ ಅಣ್ಣ.
ಗಗನ್ ಅನ್ಬಿಟ್ಟು ಮದ್ದೂರವರು ಅಣ್ಣವರು ತುಮಕೂರು ಹೋಯ್ತಾ ಇದೀನಿ, ಹುಡುಕ ಬಂದವ್ರೆ ಪಾಪಚ್ಚೆ. ಹ್ಮ್ ಮಂಡ್ಯಕ್ಕೆ ಏನ್ ಜನ
ಜನ ಸಾಗರಣ.
ಜನ ಸಾಗರನೆಯ.
ಗ್ಲಾಸ್ ಅಲ್ಲೇ ಕೊಟ್ಟಿದ್ದೆ, ಅಲ್ಲೇ ಕೊಟ್ಟಿದ್ದೆ ಗ್ಲಾಸ್.
ಹಾ ಯಾರಿಗೆ?
ಗ್ಲಾಸ್ ಅಲ್ಲೇ ಕೊಟ್ಟಿದ್ದೆ, ಗ್ಲಾಸ್ ಅಲ್ಲೇ ಕೊಟ್ಟಿದ್ದೆ ಗ್ಲಾಸ್.
ಹೆಂಗೋಪಣ್ಣ ಸಮಾಚಾರ?
ಅದಕ್ಕೇನೆ.
ಚಿಕನ್ ಒಂದು ರೋಸ್ಟ್ ಆಗ್ಬಿಟ್ಟಿರ್ತವೆ ನಾವೆಲ್ಲ. ದೋಸೆ ಎಲ್ಲ ತೂತು ನೋಡಿ,
ಏನಾಯ್ತು ಏನೈತಿ ಏನೈತಿ?
ದೋಸೆ ಎಲ್ಲ ತೂತು. ಹಾಕಿ ಚಟ್ನಿ. ಏ ಏನ್ ಸಾಂಬಾರ ಇದು ಹಿಂಗ್ ಓದಿದ್ರಲ್ಲ, ಸಾಗು ಹಾಕಿ ಒಂದ್ ವಡೆ ಹಾಕಿ. ವಡೆ ಆಗ್ಲಿ.
ಬೆಲ್ಲ ಮೂವತ್ತು ರೂಪಾಯಿ.